ಬೆಂಗಳೂರು ಜನತೆಗೆ ಒಂದು ರಾಜಸ್ಥಾನ ಶೈಲಿಯ ಒಂದು ಆಹಾರ ಪದ್ಧತಿಲಿರ್ಬೋದು, ನೃತ್ಯ ಇರ್ಬೋದು, ಸಂಗೀತ ಇರ್ಬೋದು, ಅವೆಲ್ಲ ಇವತ್ತು ಇಲ್ಲಿ ಪರಿಚಯ ಮಾಡಿದಿರಿ. ಈ ಸಂದರ್ಭದಲ್ಲಿ ಇಲ್ಲಿ ಬರುವ ಟೂರಿಸ್ಟ್ ಪೀಪಲ್ಸ್ಗೆ ಏನೇನೋ ಫೆಸಿಲಿಟಿ ಸಿಗುತ್ತೆ, ಅದ್ರ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಇದು ರಾಜಸ್ಥಾನಿ ಡೈನಿಂಗ್ ಆ್ಯಂಡ್ ರೆಸಾರ್ಟು ಹೆಸರುಘಟ್ಟ ಮೇನ್ ರೋಡಲ್ಲಿದೆ. ನಾವು ₹1250 charge ಮಾಡ್ತೀವಿ. ಮಕ್ಕಳಿಗೆ 625, ಹೈಟ್ ಲೆಕ್ಕ ಇದೆ. 4 ಫೀಟ್ ಕೆಳಗಿದ್ರೆ 625. ಆ ಪ್ಯಾಕೇಜ್ ಇರುತ್ತೆ ಫುಲ್ಲು. ಒಳಗೆ ಬಂದು ಕಲ್ಚರಲ್ ಆ್ಯಕ್ಟಿವಿಟೀಸು, ರೈಡಿಂಗ್ಸು, ಗೇಮ್ಸು, ಸ್ನ್ಯಾಕ್ಸು, ಅನ್ಲಿಮಿಟೆಡ್ ಡಿನ್ನರು ಮತ್ತು ಸುಮಾರು ಆ್ಯಕ್ಟಿವಿಟೀಸ್ ಇದೆ. ಎಲ್ಲ ಎಂಜಾಯ್ ಮಾಡ್ಬೋದು.
ಎಷ್ಟು ತಿಂಗಳಿಂದ ಸ್ಟಾರ್ಟ್ ಆಗಿದೆ ಇದು?
ಅದು ಸುಮಾರು ಒಂದೂವರೆ ವರ್ಷ ಆಗಿದೆ. ಜನಕ್ಕೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಎಲ್ಲ ಜನ ತುಂಬ ಇಷ್ಟಪಡ್ತಾ ಇದ್ದಾರೆ. ಎಲ್ಲ ಕಲ್ಚರ್ ತೋರಿಸ್ತಾ ಇದ್ದೀವಿ ನಾವೆಲ್ಲ.
ಸೇಫ್ಟಿ ಪರ್ಪಸ್ ಎಲ್ಲ ಮೆಜರ್ಮೆಂಟ್ಸ್ ತಗೊಂಡಿದ್ದೀರಾ?
ಎಲ್ಲ ಸೇಫ್ಟಿ ಎಲ್ಲ ನೋಡ್ಕೊಂಡು ಮಾಡ್ತೀವಿ.
ಯಾಕಂದರೆ ಕ್ಯಾಮಲ್ ರೈಡ್ ಇದೆ, ಆಮೇಲೆ ಹಾರ್ಸ್ ರೈಡ್ ಇದೆ. ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಮುಂಜಾಗ್ರತೆ ಕ್ರಮ ತೊಗೊಂಡಿದ್ದೀರಾ?
ಹೌದು, ಎಲ್ಲ ಇದೆ ಸರ್, ಎಲ್ಲ ಇದೆ.
ಸೊ ಇಲ್ಲಿ ಬರುವ ಫ್ಯಾಮಿಲಿ ಪ್ಯಾಕ್ ಏನಾದರೂ ರಾಯಿತಿ ಇದೆಯಾ, ಡಿಸ್ಕೌಂಟು?
ಡಿಸ್ಕೌಂಟ್ ಅಂದರೆ ಅದೇ, ಜಾಸ್ತಿ ಮೆಂಬರ್ ಬಂದರೆ ಡಿಸ್ಕೌಂಟು ಕೊಡ್ತೀವಿ. ನಾರ್ಮಲ್ ಇಲ್ಲ ಅಂದರೆ ರೆಗ್ಯುಲರ್ ಪ್ಯಾಕೇಜ್ ಇದೆ ₹1250. ಜಾಸ್ತಿ ಜನ ಬಂದರೆ ಡಿಸ್ಕೌಂಟ್ ಇದೆ.
ಜಾಸ್ತಿ ಜನ ಅಂದರೆ ಎಷ್ಟು ಜನ?
ಅದು ಮಿನಿಮಮ್ 50 ಪ್ಲಸ್, 50+ ಇದ್ದರೆ ಅಡಿಷನಲ್ ಫ್ಯಾಮಿಲಿ ಪ್ಯಾಕ್ ಡಿಸ್ಕೌಂಟ್ ಮಾಡ್ತೀವಿ, ಗ್ರೂಪ್ ಡಿಸ್ಕೌಂಟ್.
ಎಷ್ಟು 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 ಕೊಡ್ತೀರಿ ಡಿಸ್ಕೌಂಟು?
ಡಿಸ್ಕೌಂಟ್ ಅದು up to depend on member ಮತ್ತು ವೀಕ್ ಡೇಸ್, ವೀಕೆಂಡ್ ಆದಮೇಲೆ ಡಿಪೆಂಡ್ ಆಗುತ್ತೆ. ಸೊ ಡಿಸ್ಕೌಂಟ್.
ಟೈಮಿಂಗ್ಸ್ ಏನೇನಿದೆ ನಿಮ್ಮದು?
ಟೈಮಿಂಗ್ 3 ಗಂಟೆ ಓಪನ್ ಆಗುತ್ತೆ ಮಧ್ಯಾಹ್ನ, ರಾತ್ರಿ 10 ಗಂಟೆ ತನಕ ಇರುತ್ತೆ. ಸೊ ಅದು ಜಸ್ಟ್ ಡೇ ಔಟಿಂಗ್ ಇದೆ, ಇಷ್ಟೇ ಇಲ್ಲ ನಮ್ಮಲ್ಲಿ.
ಪ್ರತಿದಿನ ಎಷ್ಟು ಜನ ಬರ್ತಾರೆ? ಈಗ ಒಂದೂವರೆ ವರ್ಷ ಸ್ಟಾರ್ಟ್ ಆಗಿದೆ, ಎಷ್ಟು ಜನ?
ಆಗಿದೆ, ಸ್ಟಾರ್ಟ್ ಆಗಿ ಸುಮಾರು ಜನ ಬರ್ತಾ ಇದ್ದಾರೆ. ವೀಕೆಂಡಲ್ಲಿ ಕ್ರೌಡ್ ಜಾಸ್ತಿ ಇರುತ್ತೆ, ವೀಕ್ ಡೇಸಲ್ಲಿ ನಾರ್ಮಲ್ ಜನ ಬರ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ.